Hello everyone, welcome back to my YouTube channel. ಇವತ್ತಿನ ಈ ಪುಸ್ತಕ ಪರಿಚಯ ವಿಡಿಯೋದಲ್ಲಿ ನಾನು ಆಯ್ದುಕೊಂಡಿರುವಂತಹ ಪುಸ್ತಕ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವಂತಹ ಗಂಗೆಯ ಶಿಖರಗಳಲ್ಲಿ. ಈ ಪುಸ್ತಕದ ಬಗ್ಗೆ ಮಾತನಾಡುವ ಮುಂಚೆ ನಾನು ನಿಮಗೆ ಒಂದು ಸಣ್ಣ ಬ್ಯಾಕ್ ಸ್ಟೋರಿ ಹೇಳಬೇಕು. ನಾವು ಹೈಸ್ಕೂಲಲ್ಲಿ ಇರಬೇಕಾದ್ರೆ ನಮಗೆ ಕನ್ನಡದಲ್ಲಿ ಒಂದು ಪಾಠ ಇತ್ತು, ಗಂಗೆಯಲ್ಲಿ ದೀಪಮಾಲೆ ಅಂತ. ಆ ಪಾಠ ಅಂದ್ರೆ ನಮ್ಮೆಲ್ಲರಿಗೂ ತುಂಬಾನೇ ಅಚ್ಚುಮೆಚ್ಚು. ಯಾಕಂದ್ರೆ ಉಳಿದೆಲ್ಲಾ ಪಾಠಗಳು ಕೆಲವೊಂದು ಕಾಲ್ಪನಿಕ ಕಥೆಯದ್ದಾಗಿದ್ದರೆ ಈ ಪಾಠ ಲೇಖಕರ ಪ್ರವಾಸದ ಅನುಭವ ಕಥನ. ಇಲ್ಲಿ ಲೇಖಕರು ಅವರ ಅನುಭವವನ್ನು ಎಷ್ಟು ಸೊಗಸಾಗಿ ವರ್ಣಿಸಿದ್ರೋ ಅಷ್ಟೇ ಸುಂದರವಾಗಿ ನಮ್ಮ ಮೇಷ್ಟ್ರು ಕೂಡ ಇದನ್ನು ನಮ್ಮ ಮುಂದೆ ಇಟ್ಟು ಅಲ್ಲಿ ಪಾಠ ಕೇಳುತ್ತಿದ್ದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಈ ಜಾಗಕ್ಕೆ ಒಂದಲ್ಲ ಒಂದು ದಿವಸ ಹೋಗ್ಲೇಬೇಕು ಅಂತ ಅನಿಸಿದಂತೂ ಸುಳ್ಳಲ್ಲ. ಕಾಲಕ್ರಮೇಣ ನಾವು ಇದನ್ನೆಲ್ಲ ಮರೆತೇ ಬಿಡ್ತೇವಲ್ವಾ? ನಾನು ಇತ್ತೀಚೆಗೆ ಉತ್ತರಾಖಂಡ್ ಟ್ರಿಪ್ ಹೋಗಿದ್ದಾಗ ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ರಿಷಿಕೇಶ್ ಹರಿದ್ವಾರಕ್ಕೂ ಹೋಗಿದ್ದೆ. ಅಲ್ಲಿ ನಾನು ಗಂಗೆಯಲ್ಲಿ ದೀಪಗಳನ್ನು ಬಿಡುವುದು, ಗಂಗಾ ಆರತಿ ಇವುಗಳನ್ನು ನೋಡಿ ಕಣ್ತುಂಬಿಕೊಳ್ಳುತ್ತಿದ್ದಾಗ ನನಗೆ ನೆನಪಿಗೆ ಬಂದಿದ್ದು ನಮ್ಮ ಹೈಸ್ಕೂಲಲ್ಲಿದ್ದ ಈ ಪಾಠ. ಅವಾಗ್ಲೇ ನಾನು ಅನ್ಕೊಂಡಿದ್ದು ವಾಪಸ್ ಬಂದ್ಮೇಲೆ ಈ ಪುಸ್ತಕವನ್ನೊಂದ್ಸಲ ಓದ್ಲೇಬೇಕು ಅಂತ. ನಾನು ಅವಾಗ್ಲೇ ಹೇಳ್ದಾಗೆ ಇದು ಯಾವುದೇ ಒಂದು ಕಾಲ್ಪನಿಕ ಕಥೆಯಲ್ಲ. ನಮ್ಮ ಲೇಖಕರ ಚಾರ್ಧಾಮ್ ಅಥವಾ ನಾಲ್ಕು ಧಾಮಗಳೆಂದೇ ಹೆಸರುವಾಸಿಯಾಗಿರುವ ಗಂಗೋತ್ರಿ, ಯಮುನೋತ್ರಿ, ಕೇದಾರ ಬದರಿಗಳಿಗೆ ಅವರು ಹತ್ತು ದಿನಗಳ ಕಾಲ ಕೈಗೊಂಡ ಪ್ರವಾಸ ಕಥನದ ಅನುಭವಗಳನ್ನು ಪದಗಳಲ್ಲಿ ಪೋಣಿಸಿ ಓದುಗನನ್ನು ಕೂಡ ಅವರ ಜೊತೆ ಕರೆದೊಯ್ಯುವಂತೆ ಮಾಡಿರುವ ಒಂದು ಅಪರೂಪದ ಕೃತಿ. ಲೇಖಕರು ಅವರ ದಾರಿಯಲ್ಲಿ ಪಡೆದ ಅನುಭವಗಳನ್ನು, ಮೂಡಿದ ನಿಲುವುಗಳನ್ನು, ಹೊಳೆದ ಆಲೋಚನೆಗಳನ್ನು ಈ ಕಥನದಲ್ಲಿ ನಿರೂಪಿಸಿದ್ದಾರೆ. ಹಾಗೆಯೇ ಅವರು ಹಾದು ಹೋದಂತಹ ಪ್ರತಿ ಊರಿನ ಅಥವಾ ಯಾವುದೇ ವಸ್ತುವಿನ ಬಗ್ಗೆ ಅವರಿಗೆ ಅರಿವಿದ್ದಂತಹ ವಿಚಾರಗಳನ್ನು ವೈಜ್ಞಾನಿಕ ತರ್ಕದೊಂದಿಗೆ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಈ ಗಂಗೆಯ ಶಿಖರಗಳಲ್ಲಿ ಒಂದು ಸರಳ ವೈಖರಿಯ ಪುಸ್ತಕ. ಇದು ಎಂಟು ಸಣ್ಣ ಕಥೆಗಳನ್ನು ಒಳಗೊಂಡಿದೆ. ಗಂಗೆಯಲ್ಲಿ ದೀಪಮಾಲೆ, ಯಮುನೋತ್ರಿಯ ದಾರಿಯಲ್ಲಿ, ಕಣಿವೆಯಲ್ಲಿ ಖಾಂಡವ ದಹನ, ಗಂಗಾಲಹರಿ, ಕೇದಾರನಾಥಕ್ಕೆ, ವಿಶಾಲ ಬದರಿಗೆ, ಬೆಟ್ಟಗಳಿಂದ ಬಯಲಿಗೆ, ಹಿಮಾಲಯದ ಸ್ಮೃತಿ ಸಂಪುಟ. ಈ ಎಂಟು ಸಣ್ಣ ಕಥೆಗಳಿಂದ ಲೇಖಕರು ಅವರ ಪ್ರವಾಸದ ಅನುಭವ ಕಥನದ ಬುತ್ತಿಯನ್ನು ನಮ್ಮ ಮುಂದೆ ತೆರೆದಿಡುತ್ತಾರೆ. ಗಂಗೋತ್ರಿ ಗಂಗೆಯ ಜನ್ಮಭೂಮಿ. ಕೇದಾರ ಬದರಿಗಳು ಕೂಡ ಶಿವ ಹಾಗೂ ವಿಷ್ಣುವಿನ ನೆನಪಿನೊಂದಿಗೆ ಗಂಗೆಗೆ ಸಂಬಂಧಿಸಿದೆ. ಹಾಗೆಯೇ ಅಲ್ಲಿ ಉಗಮವಾಗುವ ಅಲಕಾನಂದ ಮಂದಾಕಿನಿ ನದಿಗಳು ಕೂಡ ಗಂಗೆಯನ್ನೇ ಸೇರುತ್ತದೆ. ಯಮುನೆ ಕೂಡ ಗಂಗೆಯನ್ನು ಪ್ರಯಾಗದಲ್ಲಿ ಸೇರುತ್ತದೆ. ಹೀಗೆ ಶತಶತಮಾನಗಳ ನಾಗರಿಕತೆ ಹಾಗೂ ಸಂಸ್ಕೃತಿಯ ಪ್ರತೀಕವಾಗಿರುವ ಗಂಗೆಗೆ ಸಂಬಂಧಿಸಿದ ಈ ಪರ್ವತ ಶಿಖರಗಳಲ್ಲಿ ಲೇಖಕರು ಕೈಗೊಂಡ ಈ ಪ್ರವಾಸ ಕಥನಕ್ಕೆ ಅವರು ಗಂಗೆಯ ಶಿಖರಗಳಲ್ಲಿ ಅಂತ ಹೆಸರಿಡ್ತಾರೆ. ಇವತ್ತಿನ ಈ ಗಂಗೆಯ ಶಿಖರಗಳಲ್ಲಿ ಪುಸ್ತಕದ ಸಾರಾಂಶ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.